ನಮಸ್ಕಾರ ವೀಕ್ಷಕರೇ, ವಕ್ಫ್ ಬಿಲ್ ಚರ್ಚೆ ಟೈಮ್ನಲ್ಲಿ ಲೋಕಸಭೆ, ರಾಜ್ಯಸಭೆಯಲ್ಲಿ ನಾಪತ್ತೆಯಾಗಿ ಓಲೈಕೆ ಸಮುದಾಯದವರ ಕೆಂಗಣ್ಣಿಗೆ ಗುರಿಯಾಗಿರೋ ರಾಹುಲ್ ಈಗ ಮತ್ತೆ ಸುದ್ದಿಯಾಗ್ತಾ ಇದ್ದಾರೆ. ಈ ಬಾರಿ ರಾಹುಲ್ ಮಾಡ್ಕೊಂಡಿರೋದು ಸಣ್ಣ ಪುಟ್ಟ ಎಡವಟ್ಟಲ್ಲ, ಒಂದಕ್ಕೊಂದು ಸಂಬಂಧ ಇಲ್ಲದಂತೆ ಸಾಕಷ್ಟು ವಿಚಾರಗಳನ್ನ ರಾಹುಲ್ ಹೇಳಿದ್ದು ಇವತ್ತು ಆಲ್ ಓವರ್ ಇಂಡಿಯಾ ಅದೇ ಟ್ರೆಂಡಿಂಗ್ ನಲ್ಲಿದೆ. ವಕ್ಫ್ ಬಿಲ್ ಜಾರಿ ಬಳಿಕ ದೇಶದಲ್ಲಿ ಜನರ ರೆಸ್ಪಾನ್ಸ್ ಹೇಗಿದೆ, ಜನ ಯಾವುದನ್ನ ಇಷ್ಟಪಡ್ತಾ ಇದ್ದಾರೆ, ಯಾವುದಕ್ಕಾಗಿ ನಿರೀಕ್ಷೆ ಮಾಡ್ತಾ ಇದ್ದಾರೆ ಅನ್ನೋದರ ಕ್ಲಿಯರ್ ಪಿಕ್ಚರ್ ಸಿಕ್ಕಿದೆ. ಇಷ್ಟಾದರೂ ಕೂಡ ರಾಹುಲ್ ಮತ್ತದೇ ಹಳೆಯ ಜಾತಿ ವಿಚಾರವನ್ನ ಮುಂದಿಟ್ಕೊಂಡು ಬಂದು ಅಲ್ಲೂ ತಪ್ಪು ತಪ್ಪು ಮಾಹಿತಿಗಳನ್ನ ಹರಿಬಿಟ್ಟು ಎಲ್ಲಾ ಕಡೆಗಳಲ್ಲೂ ನೆಗೆಟಿವ್ ಇಮೇಜ್ ಸಂಪಾದಿಸಿಕೊಳ್ತಾ ಇದ್ದಾರೆ. ರಾಹುಲ್ ಆಡಿದ ಮಾತುಗಳನ್ನ ಡಿಕೋಡ್ ಮಾಡೋದಕ್ಕೆ ಹೋಗಿ ನೆಟ್ಟಿಗರು ಸುಸ್ತಾಗಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈಗ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಇಂಟರ್ನೆಟ್ ಹೈ ಸ್ಪೀಡ್ ಇರೋ ಭಾರತದಲ್ಲಿ ಸಿನಿಮಾ ಸೀರಿಯಲ್ಗಿಂತ ಟ್ರೋಲ್ ಪೇಜ್ಗಳಿಗೆ ಹೆಚ್ಚು ಅಭಿಮಾನಿಗಳಿರೋ ಸಮಯದಲ್ಲಿ ಆಗಾಗ "ಯೇ ನಹಿ ಸುಧರೇಗ" ಅನ್ನೋ ಟ್ರೋಲ್ ಅನ್ನ ಎಲ್ಲರೂ ನೋಡಿರ್ತೀರ. ಈತ ಯಾವತ್ತಿಗೂ ಬದಲಾಗಲ್ಲ ಅನ್ನೋ ಈ ತಮಾಷೆಯ ಮಾತು ವಿಪಕ್ಷ ನಾಯಕ ರಾಹುಲ್ಗೆ ಮತ್ತೊಮ್ಮೆ ಅಂಟಿಕೊಳ್ತಾ ಇದೆ. ಲೋಕಸಭಾ ಎಲೆಕ್ಷನ್ ಆದ ಬಳಿಕ 99 ಸೀಟ್ ಬಂದಿದ್ರಿಂದ ಏನನ್ನೋ ಸಾಧಿಸಿದ ಖುಷಿಯಲ್ಲಿದ್ದ ರಾಹುಲ್ ಸಾಕಷ್ಟು ಭಾಷಣಗಳನ್ನ ಮಾಡಿದ್ರು, ಸಮಾವೇಶಗಳಲ್ಲಿ ಭಾಗಿಯಾಗಿದ್ರು. ಇಷ್ಟೆಲ್ಲ ಮಾತಾಡಿ, ಹೋರಾಡಿ, ಹಾರಾಡಿ ಮೋದಿಗೆ ಚಾಲೆಂಜ್ ಮಾಡೋದಕ್ಕೆ ಹೋಗ್ತಾ ಇದ್ದ ರಾಹುಲ್ ಕ್ರೂಷಿಯಲ್ ಟೈಮ್ನಲ್ಲಿ ಕೈಕೊಟ್ರು. ವಕ್ಫ್ ಚರ್ಚೆಗೆ ಅಣ್ಣ ತಂಗಿ ಇಬ್ರು ಬರ್ಲೇ ಇಲ್ಲ ಅಂತ ಕೇರಳದಲ್ಲೇ ವೋಟ್ ಬ್ಯಾಂಕ್ ಸಮುದಾಯ ರೊಚ್ಚಿಗೆದ್ದಿರ್ಬೇಕಾದ್ರೆ ಉಳಿದ ಕಡೆಗಳಲ್ಲಿ ಸುಮ್ಮನಿರ್ತಾರ? ಆಗಿದ್ದಾಯ್ತು, ಇನ್ನೊಂದು ಸ್ವಲ್ಪ ದಿನ ಮಾಧ್ಯಮದ ಮುಂದೆ ಬರೋದೇ ಬೇಡ ಅಂತ ಅಂದ್ಕೊಂಡಿರ್ಬೋದು ಅಂತ ಜನ ಮಾತಾಡ್ತಾ ಇದ್ರು. ಆದ್ರೆ ಸಡನ್ ಆಗಿ ಮತ್ತೊಂದು ಭಾಷಣ ಮಾಡಿ ರಾಹುಲ್ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗ್ತಾ ಇದ್ದಾರೆ. ಕಾಂಗ್ರೆಸ್ನ ನ್ಯಾಯಿಕ ಅಧಿಕಾರ ಅನ್ನೋ ಕಾರ್ಯಕ್ರಮದಲ್ಲಿ ಮಾತನಾಡೋ ರಾಹುಲ್ ಸಂವಿಧಾನ 1000 ವರ್ಷ ಹಳೆಯದು ಅಂತ ಹೇಳಿ ಸುದ್ದಿಯಾಗಿದ್ದಾರೆ. ಕಳೆದ ಒಂದು ವರ್ಷದಿಂದ ಮಾಡ್ಕೊಂಡಿರೋ ಅಭ್ಯಾಸದಂತೆ ಇಂದು ಕೂಡ ಕೈಯಲ್ಲಿ ಪುಟ್ಟ ಸಂವಿಧಾನ ಪುಸ್ತಕವನ್ನ ಹಿಡಿದು ಭಾಷಣ ಮಾಡ್ತಾ ಇದ್ದ ರಾಹುಲ್, ಈ ಸಂವಿಧಾನವನ್ನ ಬರೆದಿದ್ದು 1947ರಲ್ಲಿ ಅಂತ ನೀವೆಲ್ಲ ಅನ್ಕೊಂಡಿದ್ದೀರಾ ಅಲ್ವಾ? ಆದ್ರೆ ಅದಲ್ಲ, ಇದು 1000 ವರ್ಷಗಳ ಹಳೆಯದು ಅಂತ ಹೇಳ್ತಾರೆ. ಅಲ್ಲಿದ್ದವರೆಲ್ಲ ಚಪ್ಪಾಳೆ ಹೊಡಿತಾರೆ. ಆದ್ರೆ ಇದನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ಳೋದು ಅನ್ನೋದು ಜನರಿಗೆ ಕನ್ಫ್ಯೂಸ್ ಆಗ್ತಾ ಇದೆ. ಯಾಕಂದ್ರೆ ಸಂವಿಧಾನದ ಆಶಯಗಳು ಸಾವಿರಾರು ವರ್ಷಗಳಷ್ಟು ಹಿಂದಿನದ್ದು ಅಂತ ಅರ್ಥ ಮಾಡ್ಕೊಳ್ಳೋಣ ಅಂದ್ರೆ ರಾಹುಲ್ ಗಾಂಧಿ ಭಾರತದ ಇತಿಹಾಸದ ವಿರುದ್ಧ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. 1000 ವರ್ಷಗಳ ಹಿಂದೆ ಭಾರತದಲ್ಲಿ ಹಿಂದೂಗಳು ಮಾತ್ರ ಇದ್ದಿದ್ದು. ಆ ನಿಟ್ಟಿನಲ್ಲಿ ಹಿಂದೂಗಳು ನಡೆದ ಬಂದ ಹಾದಿಯೇ ಸಂವಿಧಾನ ಅಂತ ಹೇಳಿದ್ರ ಅಂತ ಡೌಟ್ ಆಗುತ್ತೆ. ಸರಿ, ಇನ್ನೂ ಒಂದ್ ಸ್ವಲ್ಪ ಯೋಚನೆ ಮಾಡ್ಲಿ ಅನ್ನೋ ಕಾರಣಕ್ಕೆ ರಾಹುಲ್ ಹೀಗೆ ಹೇಳಿರ್ಬೋದಾ ಅಂತ ನೋಡ್ತಾ ಹೋದ್ರೆ ಅಲ್ಲೂ ಕೂಡ ಕ್ಲಾರಿಟಿ ಸಿಗೋದಿಲ್ಲ. ಯಾಕಂದ್ರೆ ಸಾವಿರಾರು ವರ್ಷಗಳ ಹಿಂದೆ ಭಾರತದಲ್ಲಿ ಮನುಸ್ಮೃತಿ ಇತ್ತು, ಅದು ಹಿಂದುಳಿದವರಿಗೆ ಮಾರಕವಾಗಿತ್ತು, ಅದನ್ನ ತರೋದಕ್ಕೆ RSS ಹೊರಟಿದೆ ಅಂತೆಲ್ಲ ಆರೋಪ ಮಾಡ್ತಾ ಇರೋದೇ ಈ ರಾಹುಲ್ ಗಾಂಧಿ. ಹಾಗಿದ್ರೆ ಸಾವಿರಾರು ವರ್ಷಗಳ ಹಿಂದೆ ಯಾವ ಸಿದ್ಧಾಂತದ ಬಗ್ಗೆ ಈಗ ಹೇಳ್ತಾ ಇರೋದು ಅಂತ ಜನರಿಗೆ ಗೊಂದಲ ಆಗ್ತಾ ಇದೆ.
ಆದರೆ ಇದನ್ನೂ ಮೀರಿದ ಇನ್ನೊಂದು ಚರ್ಚೆ ಕೂಡ ನಡೀತಾ ಇದೆ. ಅದೇನಂದ್ರೆ, ಸಂವಿಧಾನವನ್ನ ರಚಿಸಿದವರಲ್ಲಿ ಪ್ರಮುಖರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಹೇಳೋದಕ್ಕೆ ಇಷ್ಟ ಇಲ್ಲದೆ ಅವರಿಗೆ ಸಂವಿಧಾನದ ಕ್ರೆಡಿಟ್ ಕೊಡಬಾರದು ಅನ್ನೋ ಕಾರಣಕ್ಕೆ ಹೀಗೆ ಮಾಡಿದ್ರ ಅಂತಲೂ ಕೂಡ ಜನರು ಚರ್ಚೆ ಮಾಡ್ತಾ ಇದ್ದಾರೆ. ಹೋಗ್ಲಿ, ಸಂವಿಧಾನ ಬರೆದವರನ್ನಂತೂ ನೆನಪು ಮಾಡ್ಕೊಳ್ಳಿಲ್ಲ, ಕೊನೆ ಪಕ್ಷ ಡೇಟ್ ಅನ್ನಾದ್ರೂ ಸರಿಯಾಗಿ ಹೇಳಿದ್ರ ಕೇಳಿದ್ರೆ ಅದು ಇಲ್ಲ. 1947ರಲ್ಲಿ ಸಂವಿಧಾನ ಬರೆದಿದ್ದು ಅಂತ ಹೇಳಿದ್ರು. ವಾಸ್ತವ ಏನಂದ್ರೆ 1947ರಲ್ಲಿ ಸ್ವಾತಂತ್ರ್ಯ ಬಂದಿದ್ದು. 1946ರ ಡಿಸೆಂಬರ್ನಲ್ಲಿ ಡ್ರಾಫ್ಟಿಂಗ್ ಕಮಿಟಿಯ ಮೊದಲ ಸೆಷನ್ ನಡೆದಿರುತ್ತೆ. 1947ರ ಆಗಸ್ಟ್ 29ರಂದು ಡಾಕ್ಟರ್ BR Ambedkar ನೇತೃತ್ವದ 7 ಮೆಂಬರ್ ಕಮಿಟಿಯನ್ನ ಸ್ಕ್ರೂಟಿನಿ ಹಾಗೂ ಡ್ರಾಫ್ಟ್ ಮಾಡೋದಕ್ಕೆ ಅಪಾಯಿಂಟ್ ಮಾಡಲಾಗುತ್ತೆ. 1948ರಲ್ಲಿ ಮೊದಲ ಡ್ರಾಫ್ಟ್ ಹೊರಬರುತ್ತೆ. 1949ರ ನವೆಂಬರ್ 6ರಂದು ಸಂವಿಧಾನವನ್ನ ಅಳವಡಿಸಿಕೊಳ್ಳಲಾಗುತ್ತೆ ಹಾಗೂ 1950ರ ಜನವರಿ 26ರಿಂದ ಸಂವಿಧಾನ ಜಾರಿ ಆಗುತ್ತೆ. ಕೊನೆ ಪಕ್ಷ 1949 ಅಂತ ರಾಹುಲ್ ಹೇಳಿದಿದ್ರು ಒಪ್ಪಿಕೊಳ್ಬೋದಿತ್ತು. ಆದ್ರೆ 1947 ಅನ್ನೋದು ಸರಿಯಾದ ಉತ್ತರ ಅಲ್ಲ ಅಂತ ಜನರು ಟ್ರೋಲ್ ಮಾಡ್ತಾ ಇದ್ದಾರೆ. ಅಂದ್ಹಾಗೆ ಏನೋ ಒಂದು ವರ್ಷ ಆಚೆ ಈಚೆ ಆಗಿದೆ, ಅದನ್ನ ಇಷ್ಟೆಲ್ಲ ದೊಡ್ಡ ಮಾಡೋ ಅವಶ್ಯಕತೆ ಇದೆಯಾ ಅನ್ನೋ ಪ್ರಶ್ನೆ ಬರೋದು ಸಹಜ. ಆದ್ರೆ ನಾವೋ ನೀವೋ ಇಸ್ವಿ ತಪ್ಪು ಹೇಳೋದ್ರಲ್ಲಿ ಅರ್ಥ ಇದೆ, ಯಾಕಂದ್ರೆ ನಾವೆಲ್ಲ ದಡ್ರು. ಆದ್ರೆ ಒಂದು ವರ್ಷದಿಂದ ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೊಂಡು ರಕ್ಷಿಸ್ತೀವಿ ಅಂತಿರೋ ರಾಹುಲ್ ತಪ್ಪು ಹೇಳೋದು ಸರಿನಾ ಅನ್ನೋದು ಜನರ ಪ್ರಶ್ನೆ. ಇನ್ನು ಇದೇ ವೇಳೆ ರಾಹುಲ್ ಮಾಡ್ಕೊಂಡಿರೋ ಇನ್ನೊಂದು ದೊಡ್ಡ ಕಾಂಟ್ರವರ್ಸಿ ಅಂದ್ರೆ ದಲಿತರು ಹಾಗೂ ಹಿಂದುಳಿದವರು ಸೆಕೆಂಡ್ ಕ್ಲಾಸ್ ಸಿಟಿಸನ್ ಅಂತ ಹೇಳಿರೋದು. ಒಂದು ವೇಳೆ ಭಾರತದಲ್ಲಿ ನೀವು ಮೇಲ್ವರ್ಗದವರು ಅಲ್ಲ ಅಂದ್ರೆ ನಿಮ್ಮನ್ನ ಸೆಕೆಂಡ್ ಕ್ಲಾಸ್ ಸಿಟಿಸನ್ ಅಂತ ನೋಡ್ತಾರೆ ಅಂತ ಹೇಳಿ ವಿವಾದ ಸೃಷ್ಟಿಸಿದ್ದಾರೆ. ವಾಸ್ತವ ಏನಂದ್ರೆ ಈ ರೀತಿ ಯಾರನ್ನೂ ಎರಡನೇ ದರ್ಜೆಯಂತೆ ನೋಡಬಾರದು ಅನ್ನೋ ಕಾರಣಕ್ಕೆ ವರ್ಷಾನುಗಟ್ಟಲೆ ಹೋರಾಟ ಮಾಡಿ ಡಾಕ್ಟರ್ BR Ambedkar ಅವರು ಮೀಸಲಾತಿಯನ್ನ ತಂದು ಹಿಂದುಳಿದವರನ್ನ ಮುಂದೆ ತಂದಿದ್ದಾರೆ. ಸರ್ಕಾರಿ ಉದ್ಯೋಗಗಳಲ್ಲಿ ಅವರಿಗೆ ಆದ್ಯತೆ ನೀಡೋ ಕೆಲಸ ಆಗಿದೆ. ಇಷ್ಟಾದ್ಮೇಲೂ ಅವರನ್ನ ಸೆಕೆಂಡ್ ಸಿಟಿಸನ್ ಅಂತ ಬಿಂಬಿಸೋ ಉದ್ದೇಶ ರಾಹುಲ್ಗೆ ಬರ್ತಾ ಇದೆ ಅಂದ್ರೆ ರಾಹುಲ್ ಆಲೋಚನೆಯಲ್ಲೇ ಭೇದ ಭಾವ ಇದೆ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಕಳೆದ ಒಂದು ತಿಂಗಳಿಂದ ಜಾತಿ ವಿಚಾರದಲ್ಲಿ ಏನೂ ಮಾತನಾಡಿರಲಿಲ್ಲ. ಆದ್ರೆ ಈಗ ವಕ್ಫ್ ಬಿಲ್ ತಡೆಯೋದಕ್ಕೆ ಸಾಧ್ಯವಾಗದೇ ಇರೋದ್ರಿಂದ ಉದ್ದೇಶಪೂರ್ವಕವಾಗಿ ಹಿಂದೂಗಳನ್ನ ವಿಭಜಿಸೋ ಯತ್ನಕ್ಕೆ ಕೈ ಹಾಕಿದ್ದಾರಾ ಅಂತಲೂ ಜನರು ಮಾತಾಡ್ತಾ ಇದ್ದಾರೆ. ಇದಾದ ಬಳಿಕ ರಾಹುಲ್ ಕೊಡೋ ಇನ್ನೊಂದು ಹೇಳಿಕೆ ಇದಕ್ಕಿಂತ ಭಯಂಕರವಾಗಿತ್ತು. ನಿಮ್ಮಲ್ಲಿ ಒಬ್ಬ ಆರ್ಥೋಪೆಡಿಕ್ ಸರ್ಜನ್ ಅಂದ್ರೆ ಮೂಳೆ ತಜ್ಞ ಇದ್ದಾನೆ. ನಿಮಗೂ ಮೂಳೆ ತಜ್ಞರಿಗೆ ಇರಬೇಕಾದ ಎಲ್ಲಾ ಜ್ಞಾನ ಸ್ಕಿಲ್ಗಳು ಇದೆ. ಆದ್ರೂ ಕೂಡ ನೀವು ಮೂಳೆ ತಜ್ಞ ಆಗಿಲ್ಲ, ಯಾಕಂದ್ರೆ ಇಡೀ ಸಿಸ್ಟಮ್ ನಿಮ್ಮ ವಿರುದ್ಧವಾಗಿದೆ ಅಂತ ಹೇಳ್ತಾರೆ. ಹಾಗೆ ಮುಂದುವರೆದು ನೀವು ನಿಮ್ಮನ್ನ ಮೂಳೆ ತಜ್ಞರು ಅಂತ ಅಂದ್ಕೊಳ್ಬಹುದು, ಆದ್ರೆ ನಿಮಗೆ ಆಸ್ಪತ್ರೆ ನಡೆಸೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ನೀವು ಆಸ್ಪತ್ರೆ ನಡೆಸೋದಕ್ಕೆ ಹೋದ್ರೆ ನಿಮಗೆ ಸಾಲ ಕೊಡಲ್ಲ, ಫೈನಾನ್ಸ್ ಸಿಗಲ್ಲ. ಸಾಲ ಸಿಕ್ಕಿ ನೀವು ಆಸ್ಪತ್ರೆ ಆರಂಭಿಸಿದ್ರು ನಿಮ್ಮನ್ನ ತಡೆಯೋದಕ್ಕೆ ಯತ್ನಿಸ್ತಾರೆ. ನಿಮ್ಮ ಮನಸ್ಸಲ್ಲಿ ನೀವು ಮೂಳೆ ತಜ್ಞ ಅಂದುಕೊಂಡ್ರು ನಿಮಗೆ ಆಸ್ಪತ್ರೆ ನಡೆಸೋದಕ್ಕೆ ಬಿಡಲ್ಲ ಅಂತ ಸಿಸ್ಟಮ್ ಇಲ್ಲಿದೆ ಅಂತ ಹೇಳ್ತಾರೆ.
ಇದೇ ಈಗ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇರೋದು. ಯಾಕಂದ್ರೆ ಮನಸ್ಸಲ್ಲಿ ನಾನೊಬ್ಬ ಡಾಕ್ಟರ್ ಅಂದ್ಕೊಂಡ್ರೆ ಯಾವ ದೇಶದಲ್ಲಿ ಆಸ್ಪತ್ರೆ ತೆಗೆಯೋದಕ್ಕೆ ಬಿಡ್ತಾರೆ? ಅದಕ್ಕೆ ಓದ್ಬೇಕಲ್ವಾ, ಎಕ್ಸಾಮ್ ಪಾಸ್ ಆಗ್ಬೇಕಲ್ವಾ, ನಾನೊಬ್ಬ ಕ್ವಾಲಿಟಿ ಡಾಕ್ಟರ್ ಅಂತ ಪ್ರೂವ್ ಮಾಡ್ಕೊಳ್ಬೇಕಲ್ವಾ? ಇದೆಲ್ಲ ಬಿಟ್ಟು ಸೀದಾ ನನಗೆ ಸ್ಕಿಲ್ ಇದೆ, ನನ್ನ ಮನ್ಸಲ್ಲಿ ನಾನು ಡಾಕ್ಟರ್ ಅನ್ಕೊಂಡಿದ್ದೀನಿ ಅಂದ್ರೆ ಅದನ್ನ ಯಾರ್ ತಾನೇ ಅಕ್ಸೆಪ್ಟ್ ಮಾಡ್ತಾರೆ? ಒಂದ್ ವೇಳೆ ರಾಹುಲ್ ಇವತ್ತು ಮನಸ್ಸು ಮಾಡಿದ್ರೆ ಯಾರು ಏನ್ ಬೇಕಾದ್ರೂ ಆಗ್ಬೋದು, ಚೆನ್ನಾಗಿ ಓದಿದ್ರೆ ಡಾಕ್ಟರ್ ಕೂಡ ಆಗ್ಬೋದು ಅಂದಿದ್ರೆ ಇವತ್ತು ಎಲ್ಲೋ ಇರ್ತಾ ಇದ್ರು. ಆದ್ರೆ ಇಂಥ ಹೇಳಿಕೆ ಕೊಟ್ಟು ಇನ್ನೆಲ್ಲಿಗೋ ಹೋಗ್ತಾ ಇದ್ದಾರೆ. ಇನ್ನು ರಾಹುಲ್ ಹೇಳಿಕೆಗಳು ಇಷ್ಟಕ್ಕೆ ಮುಗಿಯೋದಿಲ್ಲ. ಸೀದಾ ಸಾದಾ ಸ್ಟಾಕ್ ಮಾರ್ಕೆಟ್ಗೆ ಬರ್ತಾರೆ. ಇವತ್ತು ಇಲ್ಲಿ ಕೂತಿರೋರಲ್ಲಿ ಎಷ್ಟು ಜನರು ಸ್ಟಾಕ್ ಮಾರ್ಕೆಟ್ನಲ್ಲಿ ಹಣ ಹಾಕಿದ್ದೀರಾ ಅಂತ ಕೇಳ್ತಾರೆ. ಸಾಕಷ್ಟು ಜನರು ಕೈ ಎತ್ತಾರೆ. ಅದನ್ನ ನೋಡಿದ್ಮೇಲೂ ರಾಹುಲ್ 100ರಲ್ಲಿ ಒಬ್ರು ಮಾತ್ರ ಕೈ ಎತ್ತಿದ್ದೀರಾ ಅಂದ್ರೆ ದೇಶದಲ್ಲಿ 1% ಜನ ಮಾತ್ರ ಸ್ಟಾಕ್ ಮಾರ್ಕೆಟ್ ಬಳಸೋದು, ಅದರಿಂದ ಸಿಕ್ಕಾಪಟ್ಟೆ ಲಾಭ ಮಾಡ್ಬೋದು, ಆದ್ರೆ ಅದರ ಲಾಭ ನಿಮಗೆ ಸಿಕ್ಕೋದಿಲ್ಲ, ಸ್ಟಾಕ್ ಮಾರ್ಕೆಟ್ ನಿಮಗೆ ಸರಿ ಹೊಂದೋದಿಲ್ಲ ಅಂತಾರೆ. ಇದಕ್ಕೆ ಜನರು ಇನ್ನೂ ಅರ್ಥವನ್ನ ಹುಡುಕ್ತಾನೆ ಇದ್ದಾರೆ. ಇನ್ನು ಒಂದೇ ಭಾಷಣದಲ್ಲಿ ಇಷ್ಟೆಲ್ಲ ಧಮಾಕ ಮಾಡಿರೋ ರಾಹುಲ್ ಈಗ ಕೇಂದ್ರದ ವಿರುದ್ಧ ಪಲಾಯನ್ ರೋಕೋ ನೌಕರಿ ದೋ ಅನ್ನೋ ಆಂದೋಲನ ಶುರು ಮಾಡಿದ್ದಾರೆ. ಈ ಹೋರಾಟದ ಹೆಸರು ಚೆನ್ನಾಗಿದೆ, ಉದ್ದೇಶ ಚೆನ್ನಾಗಿದೆ, ಎಲ್ಲವೂ ಸರಿ. ಆದ್ರೆ ರಾಹುಲ್ ಹೋರಾಟಕ್ಕೆ ಇಳಿದಿರೋದು ಕನ್ನಯ್ಯ ಕುಮಾರ್ ಜೊತೆಗೆ. ಇದೇ ಈಗ ಮತ್ತೆ ಟ್ರೋಲ್ಗೆ ದಾರಿ ಮಾಡಿಕೊಡ್ತಾ ಇರೋದು. ಕನ್ನಯ್ಯ ಕುಮಾರ್ ಹುಟ್ಟ ಸೋಮಾರಿ, ಅವರಿವರ ದುಡ್ಡಲ್ಲಿ ಜೀವನ ದುಡ್ತಾ ಇರೋ ವ್ಯಕ್ತಿ, ಆತನ ಜೊತೆಗೆ ಸೇರಿ ಉದ್ಯೋಗ ಕೊಡಿಸೋ ಹೋರಾಟ ಮಾಡಿದ್ರೆ ಮೋದಿ ಸರ್ಕಾರಕ್ಕೆ ಮೊದಲು ಯಾರಿಗೆ ಉದ್ಯೋಗ ಕೊಡಬೇಕು ಅನ್ನೋ ಕನ್ಫ್ಯೂಷನ್ ಶುರುವಾಗಲ್ವಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ರಾಹುಲ್ ಮಾತಾಡಿದ್ರು ಟ್ರೆಂಡ್ ಆಗುತ್ತೆ, ಸುಮ್ಮನಿದ್ರು ಸುದ್ದಿ ಆಗುತ್ತೆ. ಒಂದರ್ಥದಲ್ಲಿ ಮೋದಿಗಿಂತ ಹೆಚ್ಚಾಗಿ ಸುದ್ದಿಯಲ್ಲಿರೋದು ರಾಹುಲ್ ಗಾಂಧಿ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಅಂದಹಾಗೆ ರಾಹುಲ್ ಪ್ರತಿ ಭಾಷಣವನ್ನು ರೆಡಿ ಮಾಡಿಕೊಡೋದಕ್ಕೆ ದೊಡ್ಡ ಟೀಮ್ ಇದೆ ಅನ್ನೋದು ವಾಸ್ತವ. ಆದ್ರಿಂದ ಅವರು ಸರಿಯಾಗಿ ಹೇಳಿದ್ರು ಭಾರತೀಯರೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಂದು ವೇಳೆ ರಾಹುಲ್ ಭಾಷಣ ನಿಮಗೆ ಅರ್ಥ ಆಗಿದ್ದಿದ್ರೆ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.